ನಮಸ್ಕಾರ, eesanje ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ ಎನ್ರಾಜ್. ನಾಳೆ ಅಖಂಡ Karnataka bandh. ಸಾರ್ವಜನಿಕರೇ ರಸ್ತೆಗಿಳಿಯೋ ಮುನ್ನ ಎಚ್ಚರ ಎಚ್ಚರ. vatalnagaraj ನೇತೃತ್ವದಲ್ಲಿ bandh ನಡೆಯಲಿದ್ದು, ಬೆಳಗ್ಗೆ ಟೌನ್ ಹಾಲ್ನಿಂದ ಫ್ರೀಡಂ ಪಾರ್ಕ್ ವರೆಗೆ ರ್ಯಾಲಿ ನಡೆಯಲಿದೆ. ಯಾವೆಲ್ಲ ಸಂಘಟನೆಗಳು ಬಂದ್ಗೆ ಸಾಥ್ ಕೊಟ್ಟಿವೆ? ಶಾಲಾ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಸ್ಕೂಲ್ಗಳು ಕ್ಲೋಸ್ ಆಗುತ್ತಾ? ಸಾರಿಗೆ ವ್ಯವಸ್ಥೆ ಸ್ಥಿತಿಗತಿ ಹೇಗಿದೆ? ಆಟೋಗಳು ಬೀದಿಗಿಳಿಯುತ್ತೋ ಇಲ್ವೋ? ಹಾಗಾದ್ರೆ ಏನಿರುತ್ತೆ ಏನಿರಲ್ಲ, ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನೋಡ್ಕೊಂಡು ಬರೋಣ ಬನ್ನಿ. ಇತ್ತೀಚೆಗಷ್ಟೇ ಮರಾಠಿ ಪುಂಡರು Karnataka ದ ಸಾರಿಗೆ ಕೆಎಸ್ಆರ್ಟಿಸಿ ಬಸ್ ಕಂಡಕ್ಟರ್ ಮತ್ತು ಚಾಲಕನ ಮುಖಕ್ಕೆ ಮರಾಠಿ ಪುಂಡರು ಮಸಿ ಬಳಿದು ಹಲ್ಲೆಯನ್ನ ಮಾಡಿದ್ರು. ಇಂತಹವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ, ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ತಡೆಯಲು ಸರ್ಕಾರದ ಮೇಲೆ ಒತ್ತಡ ಹಾಕಲು ಕನ್ನಡಪರ ಹೋರಾಟಗಾರ vatalnagaraj ನೇತೃತ್ವದಲ್ಲಿ ಬಂದ್ಗೆ ಕರೆ ನೀಡಲಾಗಿದೆ. Karnataka bandh ಫಿಕ್ಸ್ ಆಗಿದೆ. ಬೆಳಗಾವಿಯಲ್ಲಿ ಮರಾಠಿ ಪುಂಡರ ದಬ್ಬಾಳಿಕೆಯ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಇದೇ ಶನಿವಾರ ಅಂದರೆ ನಾಳೆ Karnataka ಬಂದ್ಗೆ ಕರೆ ನೀಡಿವೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಅಖಂಡ Karnataka bandh ಕುರಿತು ಅಧ್ಯಕ್ಷ vatalnagaraj ನೇತೃತ್ವದಲ್ಲಿ ಸಭೆ ಕೂಡ ನಡೆದಿತ್ತು. ಸಭೆಯಲ್ಲಿ March 22ರಂದು ಅಖಂಡ Karnataka bandh ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ. ಹಾಗಾದ್ರೆ bandh ದಿನ ಏನಿರುತ್ತೆ ಏನಿರಲ್ಲ ಅಂತ ನೋಡೋದಾದ್ರೆ, ಬೇಕರಿ, ಚಿತ್ರಮಂದಿರ, Ola Uber, auto cab, goods ವಾಹನ, ಲಾರಿ, ಜ್ಯುವೆಲರಿ ಶಾಪ್, ಜಿಮ್, ಬೀದಿ ಬದಿ ವ್ಯಾಪಾರ, ರಾಷ್ಟ್ರೀಯ ಹೆದ್ದಾರಿ, ಪಡಿತರ ಅಂಗಡಿ, ಶಾಪಿಂಗ್ ಮಾಲ್, ಮಾರುಕಟ್ಟೆ ಇದ್ಯಾವುದು ಕೂಡ ಇರೋದಿಲ್ಲ. ಬದಲಿಗೆ bandh ಇದ್ದರೂ ಸಹ ಯಾವ್ಯಾವ ಸೇವೆಗಳು ಸಾರ್ವಜನಿಕರಿಗೆ ಲಭ್ಯವಾಗುತ್ತೆ ಅಂತ ನೋಡೋದಾದ್ರೆ, ಹೋಟೆಲ್ ಅಂತ ಅಂದ್ರೆ ನೈತಿಕವಾಗಿ ಹೋಟೆಲ್ ಕೂಡ ಬೆಂಬಲವನ್ನ ಸೂಚಿಸಿದೆ. ಆಸ್ಪತ್ರೆ, ಮೆಡಿಕಲ್ ಶಾಪ್, ಆಂಬ್ಯುಲೆನ್ಸ್, ತರಕಾರಿ, ಹಾಲಿನ booth, bank, petrol bunk, APMC ಇವೆಲ್ಲ ಕೂಡ ಇರಲಿದೆ. ಸಾರಿಗೆ ವಿಷಯಕ್ಕೆ ಬರೋದಾದ್ರೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿರುವ ಪ್ರಕಾರ ಸಾರ್ವಜನಿಕರು ಇದು ಸಂದರ್ಭದಲ್ಲಿ ಬಸ್ ಬಿಡಲೇಬೇಕಾಗುತ್ತದೆ. ಸಾರ್ವಜನಿಕರೇನಾದ್ರೂ ಇದ್ದಂತಹ ಸಂದರ್ಭದಲ್ಲಿ ನಾವು ಬಸ್ ಅನ್ನ ಬಿಡಲೇಬೇಕಾಗುತ್ತದೆ ಅಂತ ಹೇಳಿದ್ದಾರೆ. ಒಳ್ಳೆ ಉದ್ದೇಶದಿಂದ ಬಂದನ್ನ ಮಾಡ್ತಾ ಇದ್ದಾರೆ, ಎಲ್ಲರ ಬೆಂಬಲ ಅಗತ್ಯವಿದೆ. ಆದ್ರೆ ಸಾರ್ವಜನಿಕರು ಇದ್ದಾಗ ನಾವು ಬಸ್ ಅನ್ನ ಬಿಡಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಆಟೋ, ಟ್ಯಾಕ್ಸಿ, ಗೂಡ್ಸ್ ಆಟೋ ಎಲ್ಲವೂ ಕೂಡ bandh ಆಗಲಿದೆ. ಬಂದ್ಗೆ ಸಂಪೂರ್ಣ ಬೆಂಬಲವಿದೆಯಂತೆ. ಇನ್ನು vatalnagaraj ಮಾತನಾಡಿ, 100ಕ್ಕೆ 100 Karnataka bandh, ಯಾವುದೇ ಕಾರಣಕ್ಕೂ ಬಂದನ್ನ ನಾವು ನಿಲ್ಲಿಸೋದಿಲ್ಲ, ಮುಂದೆ ಹೋಗೋದೂ ಇಲ್ಲ. bandh ಅಂದ್ರೆ ಬೆಂಕಿ ಇಡೋದು, ಗಲಾಟೆ ಮಾಡೋದು ಅಲ್ವೇ ಅಲ್ಲ.
ಹೊಡೆದಾಡೋಕೆ ಬೇರೆದೇ ಇದೆ, bandh ಯಾಕೆ ಮಾಡಬೇಕು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಮಸ್ಯೆ ಕ್ರಿಯೇಟ್ ಮಾಡುವುದಕ್ಕೆ ನಾವು ಬಂದನ್ನ ಮಾಡ್ತಾ ಇಲ್ಲ. ಕನ್ನಡಿಗರಿಗೆ, ಕನ್ನಡದ ಮನಸ್ಸುಗಳಿಗೆ, ಉತ್ತರ Karnataka ದ ಅಭಿವೃದ್ಧಿಗೆ, ಕಲ್ಯಾಣ Karnataka ದ ಅಭಿವೃದ್ಧಿಗೆ ಬಸ್ ಕಂಡಕ್ಟರ್ಗೆ ಹೊಡೆದಿದ್ದಾರಲ್ವಾ, ಆ ಕಾರಣಕ್ಕೆ ನಾವು ಬಂದನ್ನ ಮಾಡ್ತಾ ಇದ್ದೀವಿ. ಯಾವುದೇ ಚಾಲಕರು ಗಾಡಿಯನ್ನ ಹತ್ತಕೂಡದು. ಹುಬ್ಬಳ್ಳಿಯಲ್ಲೂ ಕೂಡ ನಾಳೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿದ್ದಾರೆ ಎಂದು bandh ಬಗ್ಗೆ ವಾಟಾಳ್ ನಾಗರಾಜ್ ಅವರು ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಪೊಲೀಸ್ ಕಮಿಷನರ್ ವಿರುದ್ಧ ವಾಟಾಳ್ ನಾಗರಾಜ್ ಅವರು ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ. ನಾಳೆ Karnataka bandh ಆಗುತ್ತೆ. ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ಇಡೀ Karnataka ಸ್ತಬ್ಧವಾಗಲಿದೆ. bandh ಯಾವ ರೀತಿಯಲ್ಲಿ ಯಶಸ್ವಿಯಾಗಲಿದೆ ಕಾದ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ eesanje news.